Saviruchi cooking vlogsಗೆ ಸ್ವಾಗತ. ನಾನಿವತ್ತು ಕಗ್ಗ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಬೇಕಂತ ಮಾಡೀನಿ ರೀ. ಅದಕ್ಕೆ ಏನೇನು ಬೇಕೋ ಸಾಮಗ್ರಿಗಳು ತೋರಿಸ್ತೀನಿ ಬರ್ರಿ. ನೀವು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ನಿಮಗೆ ಗೊತ್ತಾಗ್ತದೆ. ಒಂದು ಪಾತ್ರೆ ಒಳಗೆ ನೀರು ತೊಗೊಂಡೇನಿ ರೀ. ಅದ್ರೊಳಗೆ ಮಾವಿನ ಹಣ್ಣು ಸ್ವಚ್ಛಾಗಿ ತೊಳ್ಯಾಕತ್ತೀನಿ ನೋಡ್ರಿ. ಅದೆಲ್ಲ ತೊಳೆದು ಎಲ್ಲ ಮ್ಯಾಲೆ ಇದು ಇರ್ತದೆ ರೀ, ಎಣ್ಣೆ ಅದು ಇರ್ತದೆ ಅದು. ಹೀಗಾಗಿ ಅದು ತೊಳೆದು ಮಾಡಿ ಚಂದ ಇದು ಮಾಡ್ಕೊಂಡು ಬಟ್ಟೆ ಮೇಲೆ ಇಟ್ಟು ಒರೆಸಿ ಈಗ ಕಟ್ ಮಾಡ್ಕೊತೀನಿ ನೋಡ್ರಿ. ಮುಂದಿಂದ ಅದು ಜರ ಜಾಸ್ತಿನೇ ತೆಗಿಬೇಕ್ರಿ, ಯಾಕಂದ್ರೆ ಮುಂದಿನ ಎಣ್ಣೆ ಇರ್ತದೆ ರೀ. ಕಗ್ಗ ಮಾವಿನಕಾಯಿ ರೀ ಇದು. ಕಗ್ಗ ಮಾವಿನಕಾಯ್ದು ಉಪ್ಪಿನಕಾಯಿ ಹಾಕಕತ್ತೀನಿ ರೀ. ಈ ಥರ ಚಂದಾಗಿ ಇದು ಮಾಡ್ಬೇಕ್ರಿ, ಕಟ್ ಮಾಡ್ಕೋಬೇಕ್ರಿ. ಒಳಗದು ಒಟಾಳಿ ಭಾಳ ಇದು ಅದ ರೀ, ದಪ್ಪ ಅದ ರೀ. ಹಿಂಗಾಗಿ ನಾನು ಸೈಡಿಕಿಂದ ಸೈಡಿಕಿಂದ ಚಂದ ಕಟ್ ಮಾಡ್ಕೊಂಡು ತಕೊಳಕತ್ತೀನಿ ರೀ. ಯಾಕಂದ್ರೆ ಹುಳಿ ಹುಳಿ ಮಸ್ತ್ ಹತ್ತವ್ರಿ. ಈಗ ಉಪ್ಪಿನಕಾಯಿ ಹಾಕಿದ್ರೆ ಒಮ್ಮೆ ತಿಂದ್ರೆ ಅದೇ ತಿನ್ನಂಗೆ ಅನಿಸ್ತದೆ ರೀ. ಹಿಂಗಾಗಿ ನಾನು ಮಾವಿನ ಹಣ್ಣಿನ ಸೀಸನ್ ಒಳಗೆ ಉಪ್ಪಿನಕಾಯಿ ಹಾಕಿ ಇಟ್ಟು ವರ್ಷಾನುಗಟ್ಲೆ ತಿಂತಾರೆ ರೀ ಉಪ್ಪಿನಕಾಯಿ. ಏನೂ ಆಗಲ್ಲ ರೀ ಉಪ್ಪಿನಕಾಯಿಗೆ. ಈ ಥರ ನಾನು ಸಣ್ಣ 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 ಪೀಸಸ್ ಮಾಡ್ಕೋಕತ್ತೀನಿ ನೋಡಿರಿ. ಸಣ್ಣ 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 ಪೀಸ್ ಮಾಡ್ಲತ್ತೀನಿ ರೀ. ಚೌಕ್ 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 ಕಟ್ ಮಾಡ್ಬೇಕು ರೀ. ಅದೇ ಥರನೇ ಹಿಂಗೆ ಚೌಕ್ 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 ಕಟ್ ಮಾಡಿ ನೀವು ಬೇಕಾದ ಎಳಿಗೆಲೇನೆ ಕಟ್ ಮಾಡ್ಕೋಬೋದು ರೀ. ನಾನಿಲ್ಲಿ ಚಾಕು ತೊಗೊಂಡು ಚಾಕುದ ಕಟ್ ಮಾಡ್ಲಾತ್ತೀನಿ ರೀ. ಈ ಥರ ಸಣ್ಣ ಪೀಸಸ್ ಕಟ್ ಮಾಡ್ಕೊರಿ ನೀವು. ನಂದು ಆಗ್ಯದ ನೋಡ್ರಿ ಕಟ್ ಮಾಡೋದೆಲ್ಲ. ಬ್ಯಾರೆದೊಂದು ಪಾತ್ರೆ ಒಳಗೆ ಹಾಕಾಕತ್ತೀನಿ ರೀ ನಾ. ಅಷ್ಟು ಕಟ್ ಮಾಡಿದ್ದೆಲ್ಲ ಒಂದು ಪಾತ್ರೆಗೆ ಹಾಕೀನಿ ರೀ. ಒಲೆ ಮೇಲೆ ಒಂದು ಇದು ಇಟ್ಟೀನಿ ರೀ, ಪ್ಯಾನ್ ಇಟ್ಟೀನಿ ನೋಡ್ರಿ. ಅದಕ್ಕೆ ಒಂದು ಸ್ಪೂನ ಜೀರಿಗೆ ಹಾಕೀನಿ ರೀ. ಒಂದು ಸ್ಪೂನ್ ಜೀರಿಗೆ ಹಾಕೀನಿ ರೀ. ಒಂದು ಸ್ಪೂನ್ ಸಾಸಿವೆ ಹಾಕೀನಿ ರೀ. ಎರಡು ಚಂದ ಹುರಿಬೇಕು ರೀ. ಕೆಂಪಗೆ ಚಂದ ಹುರಿಬೇಕು ರೀ. ಒಂದು ಸ್ವಲ್ಪ ಗಿರ್ದ ಸ್ಪೂನ್ ಮೆಂತ್ಯ ಹಾಕೀನಿ ರೀ. ಮೆಂತ್ಯ ಜಾಸ್ತಿ ಆದ್ರೆ ಕೈ ಕೈ ಆಗ್ತಾವ್ರಿ ಉಪ್ಪಿನಕಾಯಿ. ಹಿಂಗಾಗಿ ನಾನು ಸ್ವಲ್ಪ ಹಾಕೀನಿ ರೀ ಮೆಂತ್ಯ. ಹಿಂಗಾಗಿ ಚಂದ ಹುರಿಬೇಕು ರೀ. ಮಸ್ತ್ ಕೆಂಪಗೆ ಹುರಿದ್ರೆ ಮಸ್ತ್ ಆಗ್ತಾವ್ರಿ. ಈ ಥರ ನೀವು ಸಣ್ಣ ಉರಿ ಇಟ್ಟು ಹುರ್ಕೋರಿ. ಈಗ ನೋಡ್ರಿ ಕೆಂಪಾಗ್ಯಾವ್ರಿ, ಮಸ್ತ್ ಆಗ್ಯಾವ. ಈಗ ಆರಾನ ಏನದ ನಾವು ಕುಟ್ಟಾಕ ಕುಟ್ತೀನಿ ರೀ. ಕುಟಾಣಿ ಒಳಗೆ ಹಾಕಿ ಕುಟಾಣಿ ಒಳಗೆ ಹಾಕಕತ್ತೀನಿ ನೋಡ್ರಿ. ಈಗ ಆರ್ಯಾವ್ರಿ, ಹಾಕಿನಿ. ಚಂದಾಗಿ ಕುಟ್ಬೇಕು ರೀ. ಸಣ್ಣಗೆ ತರಿ ತರಿ ಆಗಿರ್ಬೇಕು ರೀ ಜರ, ಅಂದ್ರೆ ಚಂದ ಆಗ್ತಾವ್ರಿ ಉಪ್ಪಿನಕಾಯಿ. ಈಗ ಅನ್ನದ ಜೊತೆ, ಈಗ ನಾಷ್ಟಾ ಜೊತೆ, ಎಲ್ಲದ್ರ ಜೊತೆ ಉಪ್ಪಿನಕಾಯಿ ಮಸ್ತ್ ಹತ್ತವ್ರಿ. ಬಿಸಿ ರೊಟ್ಟ್ಯಾಗ ಉಪ್ಪಿನಕಾಯಿ ಚಂದ ಹತ್ತದ. ಮಕ್ಳಿಗೆ ಬಿಸಿ ರೊಟ್ಟ್ಯಾಗ ಉಪ್ಪಿನಕಾಯಿ ಹಚ್ಚಿ ಸುತ್ತಿ ಕೊಟ್ರೆ ತಾನೇ ತಿಂತಾರೆ ರೀ ಅವರು. ಟೇಸ್ಟ್ ಹತ್ತದ, ಹುಳಿ ಹುಳಿ ಮಸ್ತ್ ಆಗ್ತದ. ಈಗ ನೋಡ್ರಿ ಈ ಥರ ನಾ ಕುಟ್ಟಾಕತ್ತೀನಿ. ಅಬಡ ಜಬಡ ಹಿಂಗೆ ಇದು ಮಾಡೀನಿ ನೋಡ್ರಿ.
ಈ ಥರ ಮಾಡ್ಲಾತ್ತೀನಿ ರೀ. ಯಾಕಂದ್ರೆ ಮಿಕ್ಸಿಗೆ ಹಾಕಿದ್ರೆ ಅದ್ರ ಸ್ವಾದ ಹೋಗ್ತದೆ ರೀ. ಹಿಂಗಾಗಿ ನಾನು ಹಾಗೆ ಕುಟ್ಟಿ ತೊಗೊಂಡೇನಿ ರೀ. ಈಗ ಸಾಸಿವೆ ಎಣ್ಣೆ ಹಾಕೀನಿ ನೋಡಿರಿ. ಒಂದು ಬಟ್ಲು ಸಾಸಿವೆ ಎಣ್ಣೆ ಹಾಕೀನಿ ರೀ. ಬೆಳ್ಳುಳ್ಳಿ ತೊಗೊಂಡೇನಿ ರೀ ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದು ಕುಟ್ಟಿ ಅದು ಎಣ್ಣೆ ಹಾಕೀನಿ ನೋಡಿರಿ. ಚಂದ ಫ್ರೈ ಆಗ್ಬೇಕು ರೀ ಬೆಳ್ಳುಳ್ಳಿ. ಈ ಥರ ಗ್ಯಾಸ್ ಆಫ್ ಮಾಡಿ ಖಾರ ಹಾಕ್ತೇನೆ ರೀ. ಯಾಕಂದ್ರೆ ಗ್ಯಾಸ್ ಆನ್ ಇತ್ತಂದ್ರೆ ಖಾರ ಹಾಕಿದ್ರೆ ಕಪ್ಪು ಆಗ್ತದೆ ರೀ ಖಾರ. ಹಿಂಗಾಗಿ ಒಂದು ಚಿಟಿಕೆ ಅರ್ಶಿನ ಹಾಕೇನಿ ರೀ ಕಲರ್ ಬರೋ ಸಲುವಾಗ. ಖಾರ ಹಾಕಿ ಚಂದಾಗಿ ಇದು ಮಾಡಿ ಅಚ್ಚ ಖಾರದ ಪುಡಿ ಹಾಕೇನಿ ರೀ. ಕೆಂಪು ಖಾರ ಒಂದು ಸ್ವಲ್ಪ ಹಿಂಗೆ ಹಾಕಕತ್ತೀನಿ ನೋಡಿರಿ. ಹಿಂಗೆ ಹಾಕಿದ್ರೆ ಅದಕ್ಕೆ ಟೇಸ್ಟ್ ಚಂದ ಕೊಡ್ತಾವೆ ರೀ, ಚಂದ ಆಗ್ತದೆ ರೀ. ಮತ್ತು ಇದು ಪಾತ್ರೆ ಒಳಗೆ ಮಾವಿನಕಾಯಿ ಹೆಚ್ಚಿಟ್ಕೊಂಡೇನಲ್ಲ ರೀ, ಅವು ಅದು ಅದಾವೆ ರೀ. ಮತ್ತು ಇದು ಕುಟ್ಟಿದ್ದು ಮೆಂತ್ಯ, ಜೀರಿಗೆ, ಸಾಸ್ವೆ ಕುಟ್ಟಿನಲ್ಲ ರೀ, ಅದೆಲ್ಲ ಈಗ ಹಾಕಕತ್ತೇನೆ ರೀ. ಉಪ್ಪು ಅಂತೂ ರುಚಿಗೆ ತಕ್ಕಷ್ಟು ಹಾಕ್ಬೇಕು ರೀ. ನಾನು 2 ಚಮಚ ಹಾಕೀನಿ ರೀ ಉಪ್ಪು. ಜರ ಉಪ್ಪು ಜಾಸ್ತಿ ಹಾಕಿದ್ರೆ ಹುಳಿ ಮಾವಿನ ಹಣ್ಣಿದ್ದು ಅಂದ್ರೆ ಸ್ವಲ್ಪ ಹುಳಿ ಮುರಿತದೆ ರೀ. ಸ್ವಲ್ಪ ಸಪ್ಪು ಹುಳಿ ಇರಲಿಲ್ಲ, ಬರೀ ಸಪ್ಪು ಮಾವಿನಕಾಯಿ ಇದ್ದು ಅಂದ್ರೆ ಸ್ವಲ್ಪ ಉಪ್ಪು ಹತ್ತದ ರೀ ಅದಕ್ಕೆ. ಒಂದು ಸ್ವಲ್ಪ ಹುಳಿ ಅದಾವೆ ರೀ, ಹಿಂಗಾಗಿ ನಾ 2 ಸ್ಪೂನ್ ಹಾಕೀನಿ ರೀ ಉಪ್ಪು. ಈಗ ಇದು ಫ್ರೈ ಮಾಡೀವಲ್ಲ ರೀ, ಖಾರ, ಬೆಳ್ಳುಳ್ಳಿ, ಅರ್ಶಿಣ ಎಲ್ಲ ಹಾಕಿ ಹಿಂಗದು ಹಾಕಿ ಮಾಡಿದ್ದು ಅದೆಲ್ಲ ಎಣ್ಣೆ ಆರನ ಹಾಕ್ಬೇಕು ರೀ. ಸುಡುದು ಹಾಕಿದ್ರೆ ಉಪ್ಪಿನಕಾಯಿ ಕೆಡ್ತಾವೆ ರೀ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಈಗ ನೋಡಿರಿ ಹೆಂಗೆ ಎಷ್ಟು ಚಂದ ಕಲರ್ ಬಂದಾವ ಉಪ್ಪಿನಕಾಯಿ, ಮಸ್ತ್ ಆಗ್ಯಾವ ರೀ. ನೀವು ಬೇಕಾದ್ರೆ ಬೆಲ್ಲನೂ ಹಾಕೋಬೋದು ರೀ ಸ್ವಲ್ಪ, ಯಾಕಂದ್ರೆ ನಾ ಬೆಲ್ಲ ಸ್ಕಿಪ್ ಮಾಡೀನಿ ರೀ, ಹಾಕಿಲ್ಲ. ಹಿಂಗಾಗಿ ನೋಡಿರಿ ಹೆಂಗೆ ಉಪ್ಪಿನಕಾಯಿ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.